ಹೊಂಬೇಗೌಡನಗರ ಬಾಲಕರ ಪ್ರೌಢಶಾಲೆ ಸಭಾಂಗಣದಲ್ಲಿ ಬಸವ ಬಿಲ್ವ ಭಕ್ತರ ಬಳಗದ ವತಿಯಿಂದ ಜಗಜ್ಯೋತಿ ಶ್ರೀ ಬಸವೇಶ್ವರ ಜಯಂತಿ ಆಚರಣೆ. ಚಿಕ್ಕಮಗಳೂರು ಬಸವ ಕೇಂದ್ರದ ಶ್ರೀ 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 ಶಿವಯೋಗಿ ಪ್ರಭುಗಳು, ಶಾಸಕರಾದ ಉದಯ್ ಗರುಡಾಚಾರ್ಯವರು, ಶ್ರೀಮತಿ ಮೇದಿನಿ ಗರುಡಾಚಾರ್ಯವರು, ವೀರಶೈವ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರಾದ ಬಿಎಸ್ ಪರಮಶಿವಯ್ಯರವರು, ದಕ್ಷಿಣ ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷರಾದ ಶ್ರೀಮತಿ ಭಾಗ್ಯವತಿ ಅಮರೇಶ್ ರವರು, ಮಾಹಿತಿ ಹಕ್ಕು ಅಧ್ಯಯನ ಸಂಸ್ಥೆಯ ಟ್ರಸ್ಟಿ ಅಮರೇಶ್ ಅಂಬರೀಶ್ ರವರು, ಬಸವ ಬಿಲ್ವ ಬಳಗದ ಅಧ್ಯಕ್ಷರಾದ ಎಚ್ ಚಂದ್ರಶೇಖರ್ ರವರು, ಗೌರವಾಧ್ಯಕ್ಷರಾದ ಬಿಸಿ ಸದಾಶಿವಯ್ಯರವರು, ಕಾರ್ಯದರ್ಶಿ ಸುಭಾಷ್ ಚಂದ್ರ, ಕ್ರಾಂತಿಯೋಗಿ ಬಸವೇಶ್ವರರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ದೀಪ ಬೆಳಗಿಸಿ ಜಯಂತಿ ಆಚರಣೆಗೆ ಚಾಲನೆ ನೀಡಿದರು.
ಒಂದು ಅದ್ಭುತವಾದ ಕಾರ್ಯಕ್ರಮ ನಡೆದಿದೆ ಇವತ್ತು. ಬಸವ ಜಯಂತಿ ಪ್ರಯುಕ್ತ ಇವತ್ತು ಈ ಒಂದು ಅದ್ಧೂರಿಯಾದ ಕಾರ್ಯಕ್ರಮ. ಸಾಕಷ್ಟು ವಿಷಯಗಳನ್ನು ಚರ್ಚೆ ಮಾಡಿದ್ದೇವೆ. ಅದಾದ ಮೇಲೆ ಇನ್ನೂ ಹಲವಾರು ಜನರು ಮಾತಾಡೋರಿದ್ದಾರೆ. ಈ ಒಂದು ದಿನ ನಮಗೆ ಭಾಳ ಅತ್ಯುತ್ತಮವಾದ ಒಂದು ದಿನ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇವತ್ತು ಬಸವ ಜಯಂತಿ ಪ್ರಯುಕ್ತ ಒಂದು ಕಾರ್ಯಕ್ರಮ, ಒಂದು ಏನು ಹೇಳ್ತಾರೆ, ಒಂದು ಸಾರ್ಥಕವಾದ ಕಾರ್ಯಕ್ರಮ ಅಂತಲೇ ಹೇಳ್ಬೋದು. ನಮ್ಮ ಹೊಂಬೇಗೌಡ ಶಾಲೆಯಲ್ಲಿ ನಡೀತಾ ಇದೆ. ಬಸವ ಬಿಲ್ವ ಸಮಿತಿಯಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಇಲ್ಲಿ ಸಾಕಷ್ಟು ಜನ ಮಹನೀಯರಿಗೆ ಒಂದು ಗೌರವಿಸಿ ಸನ್ಮಾನಿಸುವಂತ ಕಾರ್ಯಕ್ರಮ ಕೂಡ ಮಾಡ್ತಾ ಇದ್ದಾರೆ. ಅವರ ಒಂದು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ, ಹೀಗೆ ಪ್ರತಿ ವರ್ಷನೂ ಅವರು ಹೆಚ್ಚೆಚ್ಚು ಸಮಾಜಕ್ಕೆ ಕೊಡುವಂಥ ಕಾರ್ಯಕ್ರಮಗಳಾಗಲಿ ಅಂತ ಹಾರೈಸ್ತೇನೆ.
ಆ್ಯಕ್ಚುಲಿ ಬಸವ ಜಯಂತಿ ಒಂದು ಮೇ 10ನೇ ತಾರೀಕು. ನಾವು ಆ ದಿನ ಮಾಡೋಕ್ಕೆ ಆಗಲಿಲ್ಲ, ಎಲ್ಲ ಕಡೆ ಎಲ್ಲರೂ ವಿಜೃಂಭಣೆ ಮಾಡ್ತಾ ಇರ್ತಾರೆ. ಅದರಿಂದ ನಾವು ಇನ್ನೊಂದು ಸ್ವಲ್ಪ ಮುಂದೆ ಮಾಡೋಣ ಅಂತ ಇವತ್ತು 19ನೇ ತಾರೀಕು ಬಸವ ಜಯಂತಿನ ಬಸವ ಬಿಲ್ವ ಗೆಳೆಯರ ಸಂಘದಿಂದ ನಾವು ಮಾಡ್ತಾ ಇದ್ದೀವಿ. ನಮ್ಮ ಹೊಂಬೇಗೌಡ ನಗರ ಭಾಗದಲ್ಲೇ ಇರೋವಂಥ ಒಂದು ಇದು ಸಂಘ. ಆ ಸಂಘದಿಂದ ನಾವು ಪ್ರತಿ ವರ್ಷ 3 ವರ್ಷದಿಂದ ಶುರು ಮಾಡಿದ್ವಿ. 3 ವರ್ಷದ ಹಿಂದೆ ತುಂಬಾ ಚೆನ್ನಾಗಿ 3 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಸರಿ 10ನೇ ತಾರೀಕು ಬದಲು 19ನೇ ತಾರೀಕು ಮಾಡಿದ್ವಿ. ಯಾವಾಗ್ಲೂ ನಾವು ಬಸವಣ್ಣನ ವಚನಗಳನ್ನು ನೆನಪಿಸ್ಕೊಳ್ತಾ ನಮ್ಮ ಜೀವನದಲ್ಲಿ ಅದನ್ನು ಅಳವಡಿಸ್ಕೊಳ್ತಾ ನಮ್ಮ ಜೀವನದಲ್ಲಿ ನಾವು ಸಾಕ್ತಾ ಇರ್ತೀವಿ. ಬಸವಣ್ಣನವರು ನಮ್ಮ ಮಹಿಳೆಯರಿಗೆ ಸಮಬಾಳು ಸಮಪಾಲು ಅನ್ನೋ ಒಂದು ವಿಶಿಷ್ಟವಾದ ಒಂದು ಇದನ್ನು ಕೊಟ್ಟರು ನಮ್ಮ ಮಹಿಳೆಯರಿಗೆ. ಸ್ವತಂತ್ರವಾಗಿ ಮಹಿಳೆಯರು ಈ ಸಮಾಜದಲ್ಲಿ ಬದುಕಬೇಕು, ಎಲ್ಲ ಜಾತಿಯ ಜನರು ಸಹ ತುಂಬಾ ಸಮವಾಗಿ ಎಲ್ಲ ಈ ಜಾತಿ ಕೀಳು ಮೇಲು ಏನೂ ಇಲ್ದಿರ ಎಲ್ಲ ಜಾತಿಯು ಸಮ ಅಂತ ಹೇಳ್ಕೊಳ್ತಾ ನಮ್ಮ ಬಸವಣ್ಣನವರು ಎಲ್ಲ ಮನುಷ್ಯರನ್ನು ಒಂದೇ ಸಮನಾಗಿ ನೋಡ್ಕೊಳ್ತಾ ಜೀವನದಲ್ಲಿ ಬಂದರು. ಅದೇ ಥರ ನಾವೂ ನಮ್ಮ ಜೀವನದಲ್ಲಿ ಅವ್ರದ್ದು ನಾನಾ ವಚನಗಳನ್ನ ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ತಾ ಹೋದರೆ ನಮ್ಮ ಜೀವನವೂ ಸಕಾರವಾಗುತ್ತೆ, ನಮ್ಮ ಬಾಳು ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಎಲ್ಲ ಯಾರೆಲ್ಲ ಮುಖ್ಯ ಅತಿಥಿಗಳಾಗಿ ಬಂದಿದ್ರು?
ಈ ಕಾರ್ಯಕ್ರಮದಲ್ಲಿ ಜಗದ್ಗುರುಗಳಾದಂಥ ಶ್ರೀ ಶಿವಯೋಗಿ ಪ್ರಭುಗಳು ಮುಖ್ಯ ಅತಿಥಿಗಳಾಗಿ ಬಂದಿದ್ದಾರೆ. ಹಾಗೆ ಈ ಭಾಗದ ಶಾಸಕರಾದಂಥ ಉದಯ್ ಗರುಡಾಚಾರ್ ಅವರು, ಆಮೇಲೆ ಅಧ್ಯಕ್ಷರಾದಂಥ ಶ್ರೀ ಚಂದ್ರಶೇಖರ್ ಅವರು, ಗೌರವಾನ್ವಿತ ಅಧ್ಯಕ್ಷರಾದಂಥ ಶ್ರೀ ಸದಾಶಿವಯ್ಯನವರು ಹಾಗೂ ಸೆಕ್ರೆಟರಿಗಳಾದಂಥ ಅಮರೇಶ್ ಮತ್ತು ನಮ್ಮ ಸುಭಾಷ್ ಚಂದ್ರ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಎಲ್ಲ ಅವರೇ 3 ವರ್ಷದಿಂದನೂ ಅವ್ರ ಶ್ರಮದಿಂದನೇ ಇಷ್ಟು ಚೆನ್ನಾಗಿ ಮೂಡ್ಕೊಂಡು ಬರ್ತಾ ಇದೆ. ಈ ಬಸವ ಬಿಲ್ವ ಸಂಘದ ಏನು ಆಫೀಸ್ ಬೇರರ್ಸ್ ಇದ್ದಾರೆ, 3 ವರ್ಷದಿಂದನೂ ಪ್ಲ್ಯಾನ್ ಮಾಡಿಕೊಂಡು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ ಈ ಪ್ರೋಗ್ರಾಮ್ನ.
ಜಗಜ್ಯೋತಿ ಬಸವೇಶ್ವರರ 3ನೇ ವರ್ಷದ ಜಯಂತ್ಯೋತ್ಸವವನ್ನು ಇವತ್ತು ನಾವು ಹೊಂಬೇಗೌಡ ಬಾಲಕರ ವಿದ್ಯಾಸಂಸ್ಥೆಯಲ್ಲಿ ಆಚರಣೆ ಮಾಡ್ತಾಯಿದ್ವಿ. ಎಲ್ಲ ಸಮುದಾಯದ ವರ್ಗಕ್ಕೆ ಬಸವಣ್ಣನ ವಚನವರು ಪೂರಕವಾಗಿರ್ತವೆ. ಸುಮಾರು 12ನೇ ಶತಮಾನದಲ್ಲಿಯೂ ಕೂಡ ಸಮಾನತೆಯನ್ನು ಸಾರಿದಂತಹ ಬಸವಣ್ಣನವರು ಇವತ್ತಿಗೂ ಆ ಪ್ರಸ್ತುತಿಯನ್ನು ಇವತ್ತು ನಾವು ಕಾರ್ಯರೂಪಕ್ಕೆ ತರೋದಕ್ಕೆ ಆಗ್ತಾ ಇಲ್ಲ. ಅದಕ್ಕಾಗಿ ನಾನು ವಿಷಾದ ಮಾಡ್ತೀನಿ. ಸನ್ಮಾನ್ಯ ಸರ್ಕಾರಗಳು, ಘನವೆತ್ತ ಸರ್ಕಾರಗಳು, ಕೇಂದ್ರ ಸರ್ಕಾರಗಳು ಈ ಬಸವಣ್ಣನ ವಚನದ ಬಗ್ಗೆ ಮತ್ತು ಅವರ ಸಾರದ ಬಗ್ಗೆ ಎಲ್ಲರಲ್ಲೂ ಸಮಾನತೆಯನ್ನು ಕಾಪಾಡಲಿ ಅಂಥೇಳಿ ಅವರಲ್ಲಿ ನಾನು ಈ ಹೊಂಬೇಗೌಡ ಜಯಂತ್ಯೋತ್ಸವದ ದಿನ ಅವರನ್ನು ವಿನಮ್ರವಾಗಿ ವಿನಂತಿಸುತ್ತೇನೆ. ಈ ಕಾರ್ಯಕ್ರಮಕ್ಕೆ ನಮಗೆ ನರಸಿಂಹರಾಜಪುರದ ಶ್ರೀ ಈ ಶಿವಯೋಗಿ ಮಹಾಪ್ರಭುಗಳು ಮತ್ತು ಉದಯ ಗರುಡಾಚಾರ್ಯ ಅವರು ಮತ್ತು ಮೇದಿನಿ ಗರುಡಾಚಾರ್ಯ ಅವರು, ಆಮೇಲಿಂದ ಪರಮಶಿವಯ್ಯ ಪರಮಶಿವಯ್ಯನವರು ಮುಂತಾದಂತಹ ಗಣ್ಯರು ಈ ಸಮಾರಂಭಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಶ್ರೀಯುತ ನಮ್ಮ ಅಂಬರೀಷ್ನವರು ಕಾರ್ಯದರ್ಶಿಗಳು, ಗೌರವ ಕಾರ್ಯದರ್ಶಿಗಳು ಮತ್ತು ಕಾರ್ಯದರ್ಶಿಯಾದ ಸುಭಾಷ್ ಅವರು ಬಂದಿದ್ದಾರೆ. ಎಲ್ಲ ಸಮುದಾಯದವರೂ ಕೂಡ ಇದು ಬಸವಣ್ಣ ಅಂತ ಹೇಳಿದರೆ ಲಿಂಗಾಯತ ಸಮುದಾಯಕ್ಕೆ ಸೇರಿದವರಲ್ಲ, ಎಲ್ಲ ಸಮುದಾಯವರನ್ನು ಸೇರಿಸಿ ನಾವು ಬಸವ ಜಯಂತಿಯನ್ನು ಆಚರಣೆ ಮಾಡ್ತೀವಿ. ಪುರಸ್ಕಾರವನ್ನು ಕೊಡ್ತಾ ಇದ್ವಿ ಮಕ್ಕಳಿಗೆ, ಜನಸೇವೆಯನ್ನು ಮಾಡ್ತಾ ಇದ್ವಿ. ಈ ಎಲ್ಲ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಕೊಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು ನಾನು ನಮ್ಮಲ್ಲಿ ವಿನಂತಿಸ್ತೇನೆ. ಸಂದರ್ಭದಲ್ಲಿ ಅಂದರೆ ಈ ಬಸವಣ್ಣನ ವಿಚಾರಗಳನ್ನು ನಾವು ಪ್ರಸ್ತುತಪಡಿಸೋದಕ್ಕೆ ಒಂದು ಮನವಿಯನ್ನು ಸಲ್ಲಿಸಿದ್ವಿ. ಬಸವ ಪುತ್ಥಳಿಯನ್ನು ಲಾಲ್ಬಾಗ್ ದ್ವಾರದ ಮುಂದೆ ಪ್ರತಿಷ್ಠಾಪನೆ ಮಾಡಬೇಕು ಅಂತೇಳಿ ನಮ್ಮ ಮನವಿಯನ್ನು ಮುಂದಿದ್ದಾರೆ. ಅದನ್ನು ಯೋಜನೆ ಮಾಡಲಿ ಅಂತ ಹೇಳ್ಬಿಟ್ಟು ಶಾಸಕರು ಒಪ್ಕೊಂಡಿದ್ದಾರೆ. ಅವರಿಗೂ ಕೂಡ ಧನ್ಯವಾದವನ್ನು ಸಲ್ಲಿಸ್ತೇನೆ.
ಎಲ್ರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ವಿದ್ಯಾ. ನಾನು ಗುಬ್ಬಿ ತೋಟಪ್ಪ ಛತ್ರ ಅವರ ಮೊಮ್ಮಗಳು, ಮರಿ ಮೊಮ್ಮಗಳು. ಹಾಗೂ ನಾನು BJPನಲ್ಲಿ ರೈತ ಮೋರ್ಚಾದಲ್ಲಿ ಸೆಕ್ರೆಟರಿ ಆಗಿ ರೈತರ ಪರ ಕೆಲಸ ಮಾಡ್ತಾಯಿನಿ. ಇವತ್ತಿನ ದಿವಸ ತುಂಬ ಹೆಮ್ಮೆ ಅನಿಸುತ್ತೆ, ಎಲ್ಲ ನಮ್ಮೂರೆಲ್ಲ ಸೇರಿ ಇವತ್ತಿನ ದಿವಸ ನಾವು ಬಸವಣ್ಣನ ನೆನೆಸ್ಕೊಂಡು, ಇವನ್ ಪರಮಶಿವರು ಅದೇ ಹೇಳ್ತಾ ಇದ್ರು, ಆಗಿನ ಕಾಲದಲ್ಲಿ ಬಸವಣ್ಣವ್ರನ್ನ ಮಾತುಗಳನ್ನ ಕೇಳೋಕ್ಕೆ ಕಾಶ್ಮೀರದಿಂದ ಅಫ್ಘಾನಿಸ್ತಾನದಿಂದೆಲ್ಲ ಬರ್ತಾಯಿದ್ರು. ಇವತ್ತಿನ ದಿವಸ ನಾವು ಇಲ್ಲೇ ಇದ್ಕೊಂಡು ನಮಗೆಲ್ಲ ಯೂಟ್ಯೂಬಲ್ಲಿ ರೆಡಿಯಾಗಿ ಸಿಕ್ಕಿದ್ರು ನಾವು ಅವ್ರ ತತ್ವನ ನೋಡ್ದಾನೂ ಇಲ್ಲ, ಪಾಲಿಸ್ತಾನೂ ಇಲ್ಲ. ನಿಮಗೆ ಗೊತ್ತು ಇವತ್ತಿನ ದಿವಸ ಎಲ್ಲರೂ ಎಷ್ಟು ಏನೋ ಮೆಕ್ಯಾನಿಕಲ್ ಯುಗದಲ್ಲಿ ನಾವೆಲ್ಲ ಇದ್ದೀವಿ ಅಂತ. ಸೊ ದಯವಿಟ್ಟು ಎಲ್ಲರೂ ಬಸವಣ್ಣನ ವಚನಗಳನ್ನ ಪಾಲಿಸಿ ಅಂತ ನಾನು ಕೇಳ್ಕೊಳ್ತೀನಿ.
ಬಸವ ಜಯಂತಿ ಭಾಳ ಒಂದು ಇದು ಏನಕ್ಕೆ ಇದು ಇಂದಿನ ಪ್ರಸ್ತುತ ಸನ್ನಿವೇಶದಲ್ಲಿ ಬಸವಣ್ಣನವರ ತತ್ವಗಳನ್ನು ನಾವೆಲ್ಲ ಪಾಲಿಸಬೇಕಾಗಿರ್ತಕ್ಕಂಥದ್ದು ಭಾಳ ಅವಶ್ಯವಾಗಿರ್ತಕ್ಕಂಥದ್ದು. ಒಂದು ಕಾಯಕವೇ ಕೈಲಾಸ ಅಂತಕ್ಕಂಥದ್ದು. ಎರಡನೇದು ಮೂಢನಂಬಿಕೆಗಳ ವಿರುದ್ಧ 8ನೇ ಶತಮಾನದಲ್ಲೇ ಅವರು ಭಾಳ ಹೋರಾಟ ಮಾಡ್ತಂಥವ್ರು. ಜಾತಿ ಪದ್ಧತಿ ನಿರ್ಮೂಲನೆ ಮತ್ತು ಈ ಸೋಷಿಯಲಿಸಮ್ ಅಂತ ಏನು ಅಂತಿದ್ದೀವಿ ಅದನ್ನು 8ನೇ ಶತಮಾನದಲ್ಲೇ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಡಿದಂಥವರು. ಅಂತಹ ಒಂದು ಕಾರ್ಯಕ್ರಮ ಇವತ್ತು ಮಾಡಿರ್ತಕ್ಕಂಥದ್ದು ಬಹಳ ಉತ್ತಮವಾದ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಹೀಗಾಗಿ ಮತ್ತು ಅದಲ್ಲದೆ ಈ ನಮ್ಮಂಥವ್ರನ್ನ ಕರೆದು ಒಂದು ಸನ್ಮಾನ ಮಾಡಿ ನಮಗೂ ಕೂಡ ಒಂದು ಚೈತನ್ಯವನ್ನು ನಮ್ಮ ಮುಂದಿನ ಕೆಲಸಗಳಿಗೆ ಉಂಟಾಗ್ತಂಥ ಚೈತನ್ಯ ಉಂಟಾಗುವಾಗ ಮಾಡಿದ್ದಾರೆ. ಹೀಗಾಗಿ ನಾನು ಅವರಿಗೂ ಕೂಡ ಆಭಾರಿಯಾಗಿದ್ದೇನೆ.